Hi, hello, ನಮಸ್ತೆ ಎಲ್ರಿಗೂ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಒಬ್ಬಟ್ಟಂದರೆ ಯಾರಿಗೆ ಇಷ್ಟ ಇಲ್ಲ? ಪ್ರತಿಯೊಬ್ಬರಿಗೂ ಇಷ್ಟನೇ ಅಲ್ವಾ? ಆದರೆ ಬೇಳೆನೇ ಹಾಕದೆ, ಬೇಳೆ ಬೇಯಿಸಬೇಕು ಏನು ಬೇಡ, ತಿನ್ನಬೇಕು ಅಂದರೆ ಇಮಿಡಿಯೇಟಾಗಿ ಮಾಡ್ಕೋಬಹುದು. ಹಬ್ಬ ಹರಿದಿನ ಬಂದರೆ ನೋಡಿ, ಕಡಿಮೆ ಸಮಯದಲ್ಲಿ ನೀವು ನೈವೇದ್ಯಕ್ಕೆ ಫಟಾಫಟ್ ಅಂತ ಮಾಡ್ಕೋಬಹುದು. ಬೇಳೆ ಒಬ್ಬಟ್ಟಿಗಿಂತನೂ ತುಂಬಾ ಚೆನ್ನಾಗಿರುತ್ತೆ ರುಚಿ ಇದು ತಿನ್ನಲಿಕ್ಕೆ. ಈಸಿಯಾಗೂ ಸಹ ಮಾಡ್ಕೋಬಹುದು. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕಣಕವನ್ನು ತಯಾರು ಮಾಡ್ಕೊಳ್ಳೋಣ. ಸೊ ನೋಡಿ, ಒಂದು ಬಟ್ಲಿಗೆ ನಾನು 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಚಿರೋಟಿ ರವೆ ಏನು ಹಾಕೋದು ಬೇಡ, ಜಸ್ಟ್ ಇಷ್ಟು ಹಾಕ್ಬಿಟ್ಟು ಕಲಿಸ್ಕೊಳ್ಳಿ. ಸಾಫ್ಟಾಗಿ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವತ್ತು ನೀವು ಒಬ್ಬಟ್ಟನ್ನ ಮಾಡ್ತೀರಾ ಅಂದರೆ ರಾತ್ರಿನೇ ಕಲಸಿ ಇಟ್ಕೊಂಡ್ರೆ ಮಾರನೇ ದಿನ ಮಾಡ್ಕೋಬಹುದು. ಹಾಗೆ ಸಾಫ್ಟಾಗಿ ನೆಂದಿರುತ್ತೆ, ತಟ್ಟಲಿಕ್ಕೂ ಅಷ್ಟೇ ಈಸಿಯಾಗಿ ಬರುತ್ತೆ ನೋಡಿ. ಇದು ಹಿಟ್ಟು ಟೆಕ್ಸ್ಚರ್ ಹೇಗಪ್ಪ ಅಂದರೆ, ಚಪಾತಿ ಹಿಟ್ಟನ್ನ ನೀವು ಕಲಿಸ್ತಿರಲ್ವ, ಅದಕ್ಕಿಂತಲೂ ತುಂಬ ತೆಳುವಾಗೆ ಕಲಿಸ್ಕೋಬೇಕು ಅಷ್ಟೇ. ಸೊ ನೋಡಿ, ಒಂದೇ ಸತಿ ನೀರಾಕಿ ಕಲಿಸ್ಬಿಡಿ. ಈಗ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಇನ್ ಕೇಸ್ ತೆಳುವು ಆಯ್ತು ಅಂದರೆ ಟೆನ್ಷನ್ ಪಡಲಿಕ್ಕೆ ಹೋಗಬೇಡಿ. ಈ ಥರ ಒಂದು 3 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಕೈಯಿಂದ ಚೆನ್ನಾಗಿ ನಾದ್ಕೊಳ್ಳಿ. ಸೊ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಿಬಿಡಿ, ನಿಮಗೇನು ಅರ್ಥ ಆಗಲ್ಲ, ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಈ ಥರ ಕಲಸಿದಾದಮೇಲೆ ಒಂದು 10ರಿಂದ 15 ಅವರು ಹಿಟ್ಟು ಎಷ್ಟೊತ್ತು ನೆನೆಯುತ್ತೋ ಅಷ್ಟೇ ಚೆನ್ನಾಗಿ ತೆಳುವಾಗಿ ಬರುತ್ತೆ ತಟ್ಟಲಿಕ್ಕೆ, ಜೊತೆಗೆ ಸಾಫ್ಟಾಗಿ ನೆಂದಿರುತ್ತೆ. ಇವಾಗ ಪ್ಲೇಟನ್ನು ಮುಚ್ಚಿಬಿಟ್ಟು ನೆನೆಲಿಕ್ಕೆ ಬಿಡಿ. ಬಾಣಲಿಗೆ ನಾನು ಅರ್ಧ ಉಂಡೆಯಷ್ಟು ಬೆಲ್ಲವನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರು ಹಾಕಿದಾದಮೇಲೆ ಇವಾಗ ಸ್ಟವ್ನ ಆನ್ ಮಾಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿದಾದಮೇಲೆ ಚಮಚದ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಠಾಯಿಗೆ ಬರ್ಫಿಗಳಿಗೆಲ್ಲ ಅಂಟು ಪಾಕ ಮಾಡ್ಕೊತೀರಲ್ವ, ಆ ಥರ ಗಟ್ಟಿ ಪಾಕ ಮಾಡಲಿಕ್ಕೆ ಹೋಗಬೇಡಿ. ಜಸ್ಟ್ ಈ ಥರ ನೊರೆ ನೊರೆ ಬಂದು ಕೈಯಿಂದ ನೀವು ಟಚ್ ಮಾಡಿ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಅಂಟು ಬಂದರೆ ಸಾಕು, ಗಟ್ಟಿಯಾಗಿ ಪಾಕ ಮಾಡಲಿಕ್ಕೆ ಹೋಗಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಜಸ್ಟ್ ಇದು ಬೆಲ್ಲ ಕರಗಿ ಒಂದೆರಡು ಕುದಿ ಬಂದರೆ ಸಾಕು, ಅದು ಕರೆಕ್ಟಾಗಿ ಆಗಿರುತ್ತೆ. ಪಾಕವನ್ನು ತಣ್ಣಗೆ ಆಗಲಿಕ್ಕೆ ಬಿಡಿ. ನೆಕ್ಸ್ಟ್ ನೋಡಿ, ಈ ಥರ ಒಂದು ಪ್ಲೇಟ್ ತಗೊಳ್ಳಿ. ಪ್ಲೇಟಿಗೆ ನಾನು 1 ಕಪ್ಪಷ್ಟು ಕಡಲೆಯನ್ನು ನುಣ್ಣಗೆ ಪೌಡರ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ತೋರಿಸಿ ನೋಡಿ, ಈ ಥರ urikadle ಅಂತಲೂ ಅಂತಾರೆ, ಪುಟಾಣಿ ಅಂತಲೂ ಅಂತಾರೆ. 1 ಕಪ್ಪಷ್ಟು ಹಾಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಅದೇ ಕಪ್ಪಿಂದ ನಾನು 1 ಕಪ್ಪಷ್ಟು ಒಣ ಅಥವಾ ಹಸಿ ಕಾಯಿ ತುರಿ ಯಾವುದಾದ್ರೂ ಹಾಕೊಳ್ಳಿ. 1 ಕಪ್ಪಷ್ಟು ನಾನು ಒಣ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ನೆಕ್ಸ್ಟು ಒಂದು 2ರಿಂದ 3 ಏಲಕ್ಕಿಯನ್ನು ಪೌಡರ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಆದ ತಕ್ಷಣ ನೀವು ಜಜ್ಜಿಬಿಟ್ಟು ಹಾಕೊಳ್ಳಿ, ಏಲಕ್ಕಿ ತುಂಬ ಫ್ಲೇವರ್ ಇರುತ್ತೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ಅಷ್ಟೇ.
ತುಂಬಾ ಚೆನ್ನಾಗಿತ್ತು ರುಚಿ ಮಾತ್ರ. ಬೇಳೆ ಒಬ್ಬಟ್ಟಿಗಿಂತನೂ ಸಖತ್ತಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಮಧ್ಯೆ ಮಧ್ಯೆ ಮಧ್ಯದಲ್ಲಿ ಹಾಕಿಬಿಟ್ಟು ಕಲಿಸ್ಕೋಬೇಕು ಇದು. ನೆಕ್ಸ್ಟ್ ನೋಡಿ, ಈ ಥರ ಕಲಸಿದಾದಮೇಲೆ ಒಂದು ಸತಿ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ಒಂದು ಕಪ್ಪಲ್ಲಿ ಒಂದು 5 ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆ ಆಗುತ್ತೆ, 5 ಒಬ್ಬಟ್ಟು ಮಾಡ್ಕೋಬಹುದು. ಸೊ ನೋಡಿ, ನಾನಿವಾಗ ನಿಂಬೆಹಣ್ಣಿನ ಸೈಜಷ್ಟು ಒಂದು 5 ಮಾಡಿಕೊಂಡು ಪ್ಲೇಟಿಗೆ ಎತ್ತಿಟ್ಕೊತೀನಿ. ಸೇಮ್ ಇದೇ ಥರದಲ್ಲಿ ಮಾಡ್ಕೊಳ್ಳಿ ನೀವು, ಓಕೆನಾ. ನೆಕ್ಸ್ಟ್ ನೋಡಿ, ಇವಾಗ ಒಂದು ಪ್ಲಾಸ್ಟಿಕ್ ಪೇಪರ್ನ ಈ ಥರ ಕಟ್ ಮಾಡಿಬಿಟ್ಟು ಇಟ್ಕೊಳ್ಳಿ. ನಿಮಗೆ ಗೊತ್ತಾಗಲ್ಲ ಅಂದರೆ ನಾನು ಕಳೆದ ವೀಡಿಯೋಲಿ ಅಪ್ಲೋಡ್ ಮಾಡಿದ್ದೀನಿ ಯಾವ ಥರ ಹೋಳಿಗೆ ಪೇಪರಲ್ಲೂ ಮಾಡ್ಕೋಬೋದು ಅಂತ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಒಂದು ಸ್ಪೂನಷ್ಟು ಅಡುಗೆಣ್ಣೆ ಹಾಕಿಬಿಟ್ಟು ಪೇಪರ್ಗೆ ಚೆನ್ನಾಗಿ ಈ ಥರ ಸವರ್ಕೋಬೇಕು. ನೆಕ್ಸ್ಟ್ ನೋಡಿ, ಒಂದು ಸ್ವಲ್ಪ ಅಂದರೆ ನಿಂಬೆಹಣ್ಣಿನ ಸೈಜಷ್ಟು ಕಣಕವನ್ನು ತಗೊಂಡ್ಬಿಟ್ಟು ತಟ್ಕೊಳ್ಳಿ ಈ ಥರ ಸ್ವಲ್ಪ ಅಗಲವಾಗಿ. ನೆಕ್ಸ್ಟ್ ನೋಡಿ, ಹೂರಣವನ್ನು ಇಟ್ಕೋಬೇಕು ಮಧ್ಯಭಾಗದಲ್ಲಿ ಈ ಥರ ಇಟ್ಬಿಟ್ಟು 4 ಕಡೆಯಿಂದನೂ ಲಾಕ್ ಮಾಡಬೇಕು. ತುಂಬ ಈಸಿ ಒಬ್ಬಟ್ಟು ಮಾಡೋದು, ಅಷ್ಟೇನು ಸ್ಟ್ರೈನ್ ತಗೊಳ್ಳೋವಂಥ ಅವಶ್ಯಕತೆ ಏನಿಲ್ಲ. ಸೊ ನೋಡಿ, 4 ಕಡೆಯೂ ಈ ಥರ ಲಾಕ್ ಮಾಡಿದ್ದಾದಮೇಲೆ ಇದನ್ನ ಉಲ್ಟಾ ಮಾಡ್ಕೊಳ್ಳಿ ಇವಾಗ. ಸೊ ನೋಡಿ, ಉಲ್ಟಾ ಮಾಡಿಬಿಟ್ಟು ಕೈಯಿಂದ ಈ ಥರ ಸ್ವಲ್ಪ ತಟ್ಕೊಬಿಟ್ಟು ಮತ್ತು ಆ್ಯಸ್ it is ಇನ್ನೊಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಈ ಥರ ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕಿಬಿಟ್ಟು ನೀವು ಕೈಯಿಂದ ಈ ಥರ ಸವರ್ಕೊಂಡ್ರೆ ಎಷ್ಟು ತೆಳುವು ಬೇಕು ಅಷ್ಟು ತೆಳುವಾಗಿ ನೀವು ಮಾಡ್ಕೋಬಹುದು. ನಾನು ಸ್ವಲ್ಪ ತೆಳು ಮಾಡ್ಕೊತಾ ಇದ್ದೀನಿ, ನೀವು ಬೇಕಂದರೆ ದಪ್ಪ ಮಾಡ್ಕೊತೀನಿ ಅಂದರೂ ಮಾಡ್ಕೋಬಹುದು. ನಿಮಗೆ ಇಷ್ಟ ಪ್ರಕಾರ ಮಾಡ್ಕೊಳ್ಳಿ. ನಾನು ತೆಳುವಾಗಿ ಮಾಡ್ಕೊತಿರೋದು. ಸೊ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ ಇದು. ನಾನು ಮಾರನೇ ದಿನ ನೈಟೇ ಮಾಡಿಕ್ಕಿದ್ದೆ ಅದು. ಸೊ ನೋಡಿ, ಈ ಥರ ಅಗಲವಾಗಿ ತಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇವಾಗ ಸ್ಟವ್ನ ಆನ್ ಮಾಡಿಬಿಟ್ಟು ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ. ಸೊ ನೋಡಿ, ಹಂಚು ಚೆನ್ನಾಗಿ ಕಾದಿದೆ. ಒಂದು ಸ್ಪೂನಷ್ಟು ತುಪ್ಪ ಹಂಚಿಗೆ ಹಾಕಿ ಚೆನ್ನಾಗಿ ಈ ಥರ ಸವರ್ಕೋಬೇಕು ಹಂಚಿಗೆ. ಇವಾಗ ನೋಡಿ, ಪೇಪರ್ನ ರಿಮೂವ್ ಮಾಡಿಬಿಟ್ಟು ಕೈಯಿಂದ ಹಾಕೊಳ್ಳಿ ಹಂಚಿಗೆ ಅಷ್ಟೇ. ನೋಡಿ, ಇಲ್ಲಾಂದರೆ ನಿಮಗೆ ಮಾಡೋಕ್ಕೆ ಈ ಥರ ಪ್ಲಾಸ್ಟಿಕ್ ಪೇಪರ್ ಬರಲ್ಲ ಅಂದರೆ ನೀವು ಹೋಳಿಗೆ ಪೇಪರ್ ಆದರೂ ಹಾಕೋಬಹುದು. ಸೊ ನೋಡಿ, ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ಎರಡೂ ಸೈಡ್ ಚೆನ್ನಾಗಿ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕೋಬೇಕು. ಇದೇ ಥರ ಮಿಕ್ಕಿರುವಂತಹ ಹೋಳಿಗೆನ ಮಾಡ್ಕೋಬೇಕು. ಪ್ಲಾಸ್ಟಿಕ್ ಪೇಪರಿಂದ ಎತ್ತಿ ಹಾಕಲಿಕ್ಕೆ ಆಗಲ್ಲ ಅಂದರೆ ಹೋಳಿಗೆ ಪೇಪರಿಂದ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಜಸ್ಟ್ ಈ ಥರ ಹೋಳಿಗೆ ಪೇಪರ್ ಮೇಲೆ ತಟ್ಬಿಟ್ಟು ಹಾಕೊಳ್ಳಿ. ಹಾಕಿದ ತಕ್ಷಣ ರಿಮೂವ್ ಮಾಡಬೇಡಿ. ಒಂದು 2 ನಿಮಿಷ ಆದಮೇಲೆ ಈ ಥರ ಪೇಪರ್ನ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ಪೇಪರಿಗೂ ಅಂಟಲ್ಲ, ಈಸಿಯಾಗಿ ಬರುತ್ತೆ ಅಷ್ಟೇ. ನಿಮ್ಗೆ ಎರಡು ಥರ ತೋರಿಸಿದ್ದೀನಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಮಾಡ್ಕೊಳ್ಳಿ ಅಷ್ಟೇ. ಫೈನಲಾಗಿ ನೋಡಿ, ರುಚಿ ರುಚಿಯಾಗಿರುವಂತಹ ತುಂಬಾ ಸಾಫ್ಟ್ ಆಗಿರುವಂತಹ ಒಬ್ಬಟ್ಟು ರೆಡಿಯಾಗಿದೆ. ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಒಬ್ಬಟ್ಟು ಮಾತ್ರ. ಶುಭವಾಗಲಿ, ಬಾಯ್.